ಸ್ವಲ್ಪ ನೋಡ್ಕೊಳ್ಳಿ, ಗಾಡಿಗಳು ಬರ್ತಾ ಇರುವಾಗ ಹೊಡ್ಕ ಹೋಗ್ಬಿಡ್ತಾರೆ. ಹಾ, ಹುಷಾರು, ನೀವು ನೋಡ್ಕೊಳ್ಳಿ ಗಾಡಿಗಳನ್ನ. ಹಾಂ,
ಏನೋ ಅವ್ರು ದಾನ ಮಾಡ್ತಾರೆ.
ಏನೋ ಅವರು ಏನೋ ಕೋತಿಗಳಿಗೆ ಆಹಾರವನ್ನು ವಿತರಿಸ್ತವ್ರೆ, ನಾವು ಹೇಳಕ್ಕೆ ಬರಲ್ಲ. ಈಗ ನಾವು ಹೇಳಿದ್ರೆ ತಿರುಗಿಸಿ ಮಾತಾಡ್ಬಿಡ್ತಾರೆ, ಏಯ್ ನಿನ್ಗೆ ಯಾಕೆ ಹೋಗು ಅಂದರೆ ನಾನು ಹೋಗ್ಬೇಕಾಯ್ತೆ. ಸೊ ಇಲ್ಲಿ ಏನಪ್ಪ ಅಂದರೆ ಒಂದು ಸ್ವಲ್ಪ ಕೋತಿಗಳಿಗೆ ಪ್ರಾಣ ಹಾನಿ ಆಗದಿದ್ದಂಗೆ ನೋಡ್ಕೊಳ್ಳಿ ಅಂತ ಒಂದು ಸಂದೇಶ ಕೊಡ್ಬೋದು ಅಷ್ಟೇ. ನೋಡಿ ಇಲ್ಲಿ ಇವ್ರು ಮಾಡೋದು ಮಿಸ್ಟೇಕ್ ನೋಡಿ. ಹಾಂ, ಇಲ್ಲಿ ನೋಡಿ, ಇದು ಎಂಥ ತಪ್ಪು ಗೊತ್ತಾ? ಹಾಂ, ಅಲ್ಲಿ ನೋಡಿ, ಇಲ್ಲಿ ವಾಹನಗಳು ಹೋಗ್ತಾ ಐತೆ, ಇವರು ನೋಡಿ ಇಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ಎಸಿತಾವ್ರೆ. ಪಾಪ ಅವ್ರಿಗೆ ಗೊತ್ತಿಲ್ಲ ಅನ್ಕೋತೀನಿ, ಅವ್ರಿಗೆ ಹೇಳ್ತಕ್ಕಂಥ ಕಾರ್ಯ ಮಾಡ್ಬೋದು. ನೋಡಿ ಇವರೆಲ್ಲ ಕೊಡ್ತಾರೆ, ಬಟ್ ಏನಾಗುತ್ತೆ ಅಂದರೆ ಇದು ಕೋತಿಗಳಿಗೆ ಪ್ರಾಣ ಹಾನಿ ಆಗ್ಬಿಡ್ತವೆ, ಅದೊಂದೇ ಬೇಜಾರು. ಏನೋ ಇವಕ್ಕೂ ಆಹಾರ ಇಲ್ಲ, ದಿಕ್ಕೆಟ್ಟು ನಿಂತವೆ. ಛೇ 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 ಛೇ. ಹಾಂ, ಅಲ್ಲಿ ನೋಡಿ, ಅದೆಲ್ಲ ಎಳ್ಕೊಂಡು ಹೋಯ್ತಾ ಇದೆ ನೋಡಿ. ಈಗ ರೋಡ್ಗೆಲ್ಲ ಕವರ್ ಆಗೋದು. ಈಗ ಯಾವ್ದಾದ್ರು ಒಂದು ಬಸ್ಸು ಗಿಸ್ಸು ವಾಹನ ಯಾವ್ದಾದ್ರು ಫಾಸ್ಟಾಗಿ ಬಂದರೆ ಏನಾಗುತ್ತೆ ಹೇಳಿ, ಪ್ರಾಬ್ಲಮ್ ಆಗಾಗುತ್ತೆ. ಓ ನೋಡಿ ನೋಡಿ ನೋಡಿ. ಹಾಂ, ಛೇ, ಇದಕ್ಕೆ ನಮಗೆ ಬೇಜಾರು. ಸ್ವಲ್ಪ ತಿರ್ರಿ ಬಸವರಾಜ, ಸ್ವಲ್ಪ ಆ ಕಡೆ ಈ ಕಡೆ ಡಿಸ್ಪೋಸ್ ಆಗ್ಬಿಡ್ಲಿ.
ಗಾಡಿಗೆಲ್ಲ ಹಾಕ್ಸ್ಬಿಡ್ತಾವ ನೀನು ಗಾಡಿಗೆ ಹಾಕಿಸ್ಬಿಡ್ತಾವೆ ನಡ್ರಿ ಆ ಕಡೆಗೆ ರೀ, ಗಾಡಿಗಳು ಅದ ಭಾರಿ ಡೇಂಜರ್ ನಡ್ರಿ.
ಇಲ್ಲ ಇಲ್ಲ ಇಲ್ಲ, ಓ ಕರೆಕ್ಟು ಉಪ್ಪು. ನೀವು ಹೇಳಿಲ್ಲ ಅಂದ್ರೆ ಕಷ್ಟ ಆಗೋದು.
ಸ್ಮೆಲ್ಲು ಘಮ ಘಮ ಅಂತದೆ, ಸ್ಮೆಲ್ ಘಮ ಘಮ ಅಂತದೆ.
ಹಾಂ, ಹ್ಞೂ,
ಯಾರು ಹಾಕಿದ್ಕ ನಮ್ಮ ಹಾಕ್ತನ್ಬೋ ಯಾರ ಬೇಡ
ಹಾಂ, ಪರವಾಗಿಲ್ಲ, ಆ ಕಡೆ ಈ ಕಡೆ ಡಿಸ್ಪೋಸ್ ಆಗು, ಎಲ್ಲ ಬಂದ್ವಲ್ಲ
ಯಾಕಣ್ಣ.
ನೋಡಿ. ಇಷ್ಟೇ ಏನು ಮಾಹಿತಿ ಕೊಡ್ಬೋದು. ಇವ್ರು ಹಾಕ್ಬಿಟ್ಟು ಹೊರಟೋದ್ರು ಅದೇನಾಗುತ್ತೆ, ನಾವು ಒಂದು ಸ್ವಲ್ಪ ನೋಡ್ಕೊಂಡು ನಿಂತಿದ್ದೆ. ಯಾಕಂದರೆ ನಮ್ಗೆ ಹೇಳೋಕ್ಕಾಗಲ್ಲ ಗುರು, ಅವ್ರಿಗೆ ಹೇಳಿದ್ರೆ ನಮ್ಮನ್ನೇ ಬೈತಾರೆ. ನಾನು ಸುಮಾರು ಜನ ಹತ್ರ ಬೈಸ್ಕೊಂಡಿದ್ದೀನಿ, ಅದಕ್ಕೋಸ್ಕರ ನಾನು ಹೇಳೋಕ್ಕಾಗಲ್ಲ. ನಾವು ಈ ವಿಡಿಯೋ ಮೂಲಕ ಹೇಳ್ತೀವಿ, ದಯವಿಟ್ಟು ರಸ್ತೆ ಬದಿಗಳಲ್ಲಿ ಆಹಾರವನ್ನು ಹಾಕಬೇಡಿ ಅಂತ ವಿಡಿಯೋ ಮೂಲಕ ಹೇಳ್ತಾ ಇದ್ದೀನಿ. ಸೊ ಅವ್ರಿಗೆ ಹೋಗಿ ಹೇಳ್ಬೋದು, ನಾನು ಬಾಯ್ಬಿಟ್ಟು ಹೇಳ್ಬೋದಿತ್ತು, ಬಟ್ ಅವರು ಏನಾರು ಅಂತ ತಿರುಗಿಸಿ ಅಂದರೆ ನಾನೇನು ಮಾತಾಡೋಕ್ಕಾಗಲ್ಲ.
ಹೋಗೋ ನಾನೇನೋ ಕೋತಿಗಳಿಗೆ ತಾನೇ ಹಾಕ್ತಿರೋದು, ನಿನಗೇನಾರು ಆಗ್ತಿದ್ದೀವ ಹಾಗೆ ಹೀಗೆ ಅಂದ್ಬಿಟ್ಟು ಏನಾರು ಅಂದ್ಬಿಟ್ರೆ ನಾವು ಏನೂ ಮಾತಾಡೋಕ್ಕಾಗಲ್ಲ, ಆಪ್ಷನ್ನೇ ಇಲ್ಲ ನಮಗೆ. ಸೊ ಸ್ವಲ್ಪ ನೋಡ್ಕೊಂಡು ಇವಾಗ ನೋಡಿ, ಅವಕ್ಕೆ ಆ ಪ್ರಾಣಿಗಳೆಲ್ಲ ಏನೋ ಈ ಜನ ಮನುಷ್ಯರು ಕೊಡ್ತಕ್ಕಂಥ ಆಹಾರಕ್ಕೆ ಅಡಿಕ್ಟ್ ಆಗ್ಬಿಟ್ಟವೆ. ಅವೆಲ್ಲೂ ಹೋಗ್ತಾ ಇಲ್ಲ. ಸ್ವಂತವಾಗಿ ಅವು ಆಹಾರವನ್ನು ಏನೋ ಉತ್ಪತ್ತಿ ಪತ್ತೆ ಮಾಡ್ತಾನೆ ಇಲ್ಲ. ಅವು ಸುಮ್ಮನೆ ಆರಾಮಾಗಿ ಬಂದು ಈ ರೋಡ್ ಕೂತ್ಕೊಳ್ಳೋದು, ಯಾರು ಹಾಕ್ತಾರೆ ಕಾಯ್ಕೊಂಡು ಕೂತ್ಕೊಳ್ಳೋದು, ಈ ರೀತಿ ಮಾಡ್ತವೆ. ಸೊ ನಾವು ಇಷ್ಟೇ ಹೇಳೋದು, ನೀವು ಹಾಕ್ಲೇಬೇಕಾದ್ರೆ ಎತ್ತಿ ಒಳಗಡೆ ಎಸ್ಬಿಟ್ಟು ಹೋಗಿ, ರಸ್ತೆ ಬದಿಗಳಲ್ಲಿ ವಾಹನಗಳನ್ನು ನಿಲ್ಲಿಸ್ಕೊಂಡು ನೀವು ಆಹಾರವನ್ನು ಹಾಕ್ಬೇಡಿ. ಅವರ ಉದ್ದೇಶ ಚೆನ್ನಾಗೇ ಇತ್ತು ಈಗ ಹೋಗಿದವ್ರದ್ದು. ಅವ್ರು ಏನೋ ಒಂದು ಕೋತಿಗಳಿಗೆ ಆಹಾರ ಹಾಕ್ಬೇಕಂತಕ್ಕಂಥ ಒಂದು ಆಲೋಚನೆ ಇಟ್ಕೊಂಡು ಹಾಕಿದ್ರು. ಬಟ್ ಅದ್ರ ಹಿನ್ನೆಲೆ ಅವ್ರಿಗೆ ಗೊತ್ತಿಲ್ಲ, ಅದ್ರ ಹಿಂದೆ ಏನಾಗ್ಬೋದು ಸಮಸ್ಯೆಗಳು, ಕೋತಿಗಳ ಪ್ರಾಣ ಹಾನಿ ಆಗ್ಬೋದು, ಇದ್ರ ಬಗ್ಗೆ ಮಾಹಿತಿ ಇರಲ್ಲ. ಅದಕ್ಕೋಸ್ಕರ ಈ ವಿಡಿಯೋ ಮೂಲಕ ಮಾಹಿತಿ ಕೊಟ್ಟಿರ್ತೀನಪ್ಪ. ಒಂದಷ್ಟು ಜನ ನಮ್ಗೆ ಉಗಿದು ಉಪ್ಪಿನಕಾಯಿ ಹಾಕ್ಬೋದು, ಏ ಹೇಳೋಕ್ಕಾಗ್ತಾನೆ ನೀನು ಮಾಡೋಕ್ಕಾಗ್ತಾನೆ ಹಿಂಗೆಲ್ಲ ಅಂತಾರೆ ಕೆಲವರು. ಆದ್ರೆ ನೀವು ಹೇಳೋದು ತುಂಬ ಈಸಿ, ಯಾರು ನಾವು ಹೇಳೋಕ್ಕಾಗಲ್ಲ, ಹೋಗಿ ಹೇಳಿದ್ರೆ ನಮ್ಮ ಮೇಲೆ ರೇಗ್ತಾರೆ. ಸೊ ಅದು ಮಾತು ಮಾತಿಗೆ ಬೆಳೀತದೆ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮೂಲಕ ಈ ಸಂದೇಶ ನೀಡಿರ್ತೀನಿ.